ಹಾಯ್ ಗೈಸ್, ಇದು ನನ್ನ ಫಸ್ಟ್ ವ್ಲಾಗ್. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
Congratulation brother.
Guys, ಇವತ್ತು ನಾನು ಮಾರ್ಕೆಟ್ಗೆ ಬಂದಿದ್ದೀನಿ, ಯಾಕಂದ್ರೆ ನಂಗೆ ತುಂಬಾ ಹೊಟ್ಟೆ ಹಸುವಾಗ್ತಿತ್ತು. ಇಲ್ಲಿ ಯಾರೋ ಒಬ್ರನ್ನ ಕೇಳ್ದೆ, ಅವ್ರು ಹೇಳಿದ್ರು ಇಲ್ಲಿ ಬಾಳೆಹಣ್ಣು ಫ್ರೆಶ್ ಆಗಿ ಸಿಗುತ್ತೆ, ಹೋಗ್ ತಿನ್ನು ಅಂತ. ಸೊ ಅದಕ್ಕೆ ಮಾರ್ಕೆಟ್ ಒಳಗಡೆ ಬಂದಿದ್ದೀನಿ. ನೋಡಿ, ನಿಮ್ ಮಂಕಿ ವ್ಲಾಗ್ ನ ಇಂದಿನ ಸ್ಪೆಷಲ್ ಎಪಿಸೋಡ್ ಇವಾಗ ಶುರುವಾಗಿದೆ. ಇನ್ ಮುಂದೆ ನಾನು ವ್ಲಾಗ್ ಮಾಡ್ತೀನಿ, ಏನ್ ತಿಂತೀನಿ, ಎಲ್ಲಿ ಹೋಗ್ತೀನಿ ಎಲ್ಲ ನಿಮ್ ಮುಂದಿರುತ್ತೆ. ಬನ್ನಿ ನನ್ ಜೊತೆ. ನೋಡಿ ಗೈಸ್, ಈ ಬಾಳೆಹಣ್ಣು ನನ್ನ ಕೈಗೆ ಬಂದಿದ್ದು ಬಂಪರ್ ಜಾಕ್ಪಾಟ್ ಅಂತ ಅರ್ಥ ಮಾಡ್ಕೊಳ್ಳಿ. ಅದನ್ನ ನಾನು ಎಲ್ಲಿಂದ ತಂದೆ ಅಂತ ನೀವು ಕೇಳಬೇಡಿ. ಈ ತರ ನಾನು ಕಿತ್ಕೊಂಡಿಲ್ಲ ಅಂದ್ರೆ ಈ Vlog intresting ಆಗಿರ್ತಿತ್ತ ನಿಮ್ಗೆ? ಇದನ್ನ ತಿಂದ್ಮೇಲೆ ನಾನು ರಿವ್ಯೂ ಕೊಡ್ತೀನಿ. Stay tune. ಈ ಅಂಕಲ್ ಬೇರೆ ನನ್ನೇ ನೋಡ್ ನಗ್ತವ್ರೆ. ಛ, ನೋಡಿ ಗೈಸ್, ಬಾಳೆಹಣ್ಣು ತಿಂತಿದ್ದೀನಿ. ವಾಹ್, ಏನೋ ಹೆವೆನ್ಲಿ ಟೇಸ್ಟ್ ಇದೆ, ಸಖತ್ತಾಗಿದೆ. ಆಮ್ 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 ಆಮ್. ನಾನ್ ಯಾಕೆ ಸೈಡಿಗೆ ಬಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮಾರ್ಕೆಟ್ ಅಲ್ಲಿ ತುಂಬಾ ಜನನಪ್ಪ, ಎಲ್ಲ ನಾನ್ ವ್ಲಾಗ್ ಮಾಡ್ತಿದ್ದೀನಿ ಅಂತ ನನ್ನೇ ನೋಡ್ತಾರ, ಅದಕ್ಕೆ ನಾನ್ ಸೈಡ್ ಬಂದೆ.
ಅಬ್ಬಬ್ಬಬ್ಬ.
ಬನ್ನಿ ಬನ್ನಿ.
ನೋಡ್ರು, ಅಲ್ಲಿ ಕೋತಿ ವ್ಲಾಗ್ ಮಾಡ್ತಿದೆ.
ಹೌದು ಹೌದು, ಈ ಕೋತಿ ಯೂಟ್ಯೂಬ್ ನಲ್ಲಿ ಬರುತ್ತೆ.
ಹೌದು, ನಮ್ಮ ಮಮ್ಮಿ ಇದನ್ನ ಫಾಲೋ ಮಾಡ್ತಾಳೆ.
ಅಯ್ಯೋ ಗೈಸ್, ಒಂದೇ ಒಂದ್ ಬಾಳೆಹಣ್ಣು ತಿನ್ಬಿಟ್ಟೆ. ಒಂದೇ ಒಂದ್ ಬಾಳೆಹಣ್ಣಿನ ಹೊಟ್ಟೆ ತುಂಬ್ತದ? ಈಗ ಏನಾದ್ರು ತಿನ್ಬೇಕಲ್ಲ, ಏನ್ ತಿನ್ನೋಣ? ಓ, ತಿನ್ನೋದ್ ಬೇಡ, ಕುಡಿಯೋಣ, ಜ್ಯೂಸ್ ಕುಡಿಯೋಣ. ಅಂಕಲ್, ಜ್ಯೂಸ್ ಶಾಪ್ ಎಲ್ಲಿದೆ ಅಂತ ಗೊತ್ತಾ ನಿಮ್ಗೆ?
ಆ ಕಡೆಯಿಂದ ಈ ಕಡೆ ಬತ್ತಿ, ಈ ಕಡೆಯಿಂದ ಆ ಕಡೆ ಹೋಯ್ತಿ, ಏನ್ ಬೇಕಪ್ಪ ನಿನ್ಗೆ?
ಬಿಡಿ ಅಂಕಲ್, ನೀವು ಫ್ರೆಶ್ ಆಪಲ್ ಮಡಗಿದ್ದೀರಾ.
ಹಬ್ಬ ನೆಡ್ದಿ ನೆಡ್ದಿ ಸಾಕಾಯ್ತು, ಇಷ್ಟೊಂದ್ ಬಿಸ್ಲು ಬೇರೆ, ದಗ ದಗ ಅಂತ ಉರಿತಾರೆ.
ಅಜ್ಜಿ, ಜ್ಯೂಸ್ ನೀವೇ ಕುಡ್ಸಿ, ನೀವು ಕುಡ್ಸಿದ್ರೆ ಟೇಸ್ಟಿ ಆಗಿರುತ್ತೆ, ನೀವೇ ಕುಡ್ಸಿ.
ಅಯ್ಯೋ ಬೇಡ ಬಿಡಜ್ಜಿ, ನಂಗೆ ಕಿತ್ತಳೆ ಜ್ಯೂಸು, ನಾನು ಕಲ್ಲಂಗಡಿ ಹಣ್ಣು ಜ್ಯೂಸ್ ಎಲ್ಲಾದ್ರೂ ಸಿಕ್ಕಿದ್ರೆ ನಾನು ಅದೇ ಕುಡಿತೀನಿ. ಈ ಮಾರ್ಕೆಟ್ ಅಲ್ಲಿ ಫ್ರೂಟ್ಸ್ ಗಿಂತ ಬರೀ ತರಕಾರಿಗಳೇ ಇದಾವೆ. ಈ ಮಾರ್ಕೆಟ್ ಅಲ್ಲಿ ಓಡಾಡಿ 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 ನನ್ಗೆ ಕಾಲ್ ನೋವು ಬಂತು, ನನ್ನ ಹೊಟ್ಟೆನೂ ತುಂಬ್ತು. ಇವತ್ತಿನ ವ್ಲಾಗ್ ನ ಎಂಡ್ ಮಾಡೋಣ. ಇದು ನನ್ನ ಸಿಂಪಲ್ ವ್ಲಾಗ್. I hope ನೀವು ಎಂಜಾಯ್ ಮಾಡಿದ್ದೀರಾ. ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. ಇನ್ನು ಮಾಸ್ ಕಂಟೆಂಟ್ ಬರುತ್ತೆ. So bye.